Atharva G YouTube ಚಾನೆಲ್ಗೆ ನಿಮಗೆ ಸ್ವಾಗತ. TET GPSTR ಸಂಬಂಧಪಟ್ಟಂತೆ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಮೂರನೇ ಸಂಚಿಕೆ. ಪ್ರಶ್ನೆ: ಭಾರತದ ಪಶ್ಚಿಮ ತೀರದಲ್ಲಿ ಕಂಡುಬರುವ ಬಂದರುಗಳ ಸರಿಯಾದ ಗುಂಪನ್ನು ಗುರುತಿಸಿ ಅಂಥೇಳಿ. ಅಂದರೆ ಭಾರತದ ಕರಾವಳಿ ತೀರದ ಪಶ್ಚಿಮ ತೀರದಲ್ಲಿ ಕಂಡುಬರತಕ್ಕಂತಹ ಪ್ರಮುಖ ಈ ಬಂದರುಗಳ ಸರಿಯಾದ ಗುಂಪನ್ನು ತಿಳಿಸ್ರಿ ಅಂಥೇಳಿ ಕೊಡ್ತಾನೆ. ಒಂದನೇದು ಕಾಂಡ್ಲಾ, ಕೊಚ್ಚಿ, ಮರ್ಮಗೋವಾ, ಮುಂಬೈ. ಕಾಂಡ್ಲಾ ಎಲ್ಲಿ ಬರ್ತದೆ ಅಂತಂದರೆ ಗುಜರಾತ್ನಲ್ಲಿ ಬರ್ತದೆ, ಅಂದರೆ ಪಶ್ಚಿಮ ಭಾಗ ಆಯಿತು. ಕೊಚ್ಚಿ ಕೇರಳದಲ್ಲಿ ಬರ್ತದೆ, ಅದು ಪಶ್ಚಿಮ ಭಾಗ ಆಯಿತು. ಗೋವಾ ಪಶ್ಚಿಮ ಭಾಗದಲ್ಲಿ ಕಂಡು ಬರ್ತದೆ, ಮುಂಬೈ ಪಶ್ಚಿಮ ಭಾಗದಲ್ಲಿ ಕಂಡು ಬರ್ತದೆ. ಸರಿಯಾದ ಉತ್ತರ ಎ ಅಥವಾ 1 ಸರಿಯಾಗಿದ್ದಿರ್ತಕ್ಕಂಥ ಉತ್ತರ. ಎರಡನೇ ಪ್ರಶ್ನೆ, ಪರ್ವತ ಕಾಡುಗಳಲ್ಲಿ ಕಂಡುಬರುವ ಸಸ್ಯವರ್ಗ ಯಾವುದು ಅಂಥೇಳಿ ಪ್ರಶ್ನೆ ಇದೆ. ಅಂದರೆ ಹಿಮಾಲಯ ಪರ್ವತ ಭಾಗದಲ್ಲಿ ಕಂಡುಬರುವ ಯಾವ ಸಸ್ಯವರ್ಗ ಕಂಡುಬರುತ್ತದೆ ಅಂಥೇಳಿ ಕೇಳಿದಾನ. ಸರಿಯಾದ ಉತ್ತರ ಸಿಡಾರ್, ಸ್ಪ್ರೂಸ್ ಮತ್ತು ಚೆಸ್ಟ್ನಟ್ ಅಂತಕ್ಕಂತಹ ಇದು ಸರಿಯಾಗಿದ್ದಿರತಕ್ಕಂತಹ ಉತ್ತರ. ಮುಂದಿನ ಪ್ರಶ್ನೆ, ಸರಿಹೊಂದುವ ಆಯ್ಕೆಯನ್ನು ಗುರುತಿಸಿ ಅಂಥೇಳಿ ಕೊಟ್ಟಿದ್ದಾನೆ. ಅ ಭಾಗದಲ್ಲಿ ಹಿರಾಕುಡ್ ಯೋಜನೆ, ಸರ್ದಾರ್ ಸರೋವರ ಯೋಜನೆ, ಬಾಕ್ರಾ ನಂಗಲ್ ಯೋಜನೆ, ಲಿಂಗನಮಕ್ಕಿ ಆಣೆಕಟ್ಟು ಅಂಥೇಳಿ. ಬ ವಿಭಾಗದಲ್ಲಿ ಕೃಷ್ಣಾ ನದಿ, ಶರಾವತಿ ನದಿ, ಮಹಾನದಿ, ನರ್ಮದಾ ನದಿ, ಸಟ್ಲೇಜ್ ನದಿ ಅಂಥೇಳಿ ಕೊಟ್ಟಿದ್ದು. ಹಿರಾಕುಡ್ ಯೋಜನೆಯು ಯಾವ ನದಿಯಿಂದ ನಿರ್ಮಾಣವಾಗಿದೆ ಅಂಥೇಳಿ ನಾವು ಗುರುತಿಸಬೇಕಾಗ್ತದೆ. ಅದು ಹಿರಾಕುಡ್ ಯೋಜನೆ ಮಹಾನದಿಯಿಂದ ನಿರ್ಮಾಣವಾಗಿದ್ದಿರ್ತಕ್ಕಂಥದ್ದು. ಎಗೆ 3 ಸರಿಯಾಗಿದ್ದಿರ್ತಕ್ಕಂತಹ ಉತ್ತರ. ಆಪ್ಷನ್ಸ್ನಲ್ಲಿ ಎಗೆ 1, 2, 3, 4ರಲ್ಲಿ ಎಲ್ಲವೂ 3 ಆಪ್ಷನನ್ನು ಕೊಟ್ಟಿರ್ತಾನೆ. ಎರಡನೇದು ಸರ್ದಾರ್ ಸರೋವರ ಯೋಜನೆ. ಸರ್ದಾರ್ ಸರೋವರ ಯೋಜನೆಯು ನರ್ಮದಾ ನದಿಯಿಂದ ನಿರ್ಮಿಸಲ್ಪಟ್ಟಿರ್ತಕ್ಕಂತಹ ಯೋಜನೆ ಅಂಥೇಳಿ ನಾವು ನೋಡ್ತೀವಿ. ಹೀಗಾಗಿ ಅದಕ್ಕೆ ಸರಿಯಾದ ಉತ್ತರವನ್ನು ನಾವು ನೋಡೋದಾದರೆ ಇಲ್ಲಿ ಸರಿಯಾದ ಉತ್ತರ ಸರ್ದಾರ್ ಸರೋವರಕ್ಕೆ ನಾವು ಯಾವುದು ಅಂತಂದರೆ ನರ್ಮದಾ ನದಿಯಿಂದ ಕಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಹಿರಾಕುಡ್ ಯೋಜನೆಯನ್ನು ನಾವು ಮಹಾನದಿಯಿಂದ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಮೂರನೇದು ಬಾಕ್ರಾ ನಂಗಲ್ ಯೋಜನೆ ಅಂಥೇಳಿ. ಬಾಕ್ರಾ ನಂಗಲ್ ಯೋಜನೆಯನ್ನು ನಾವು ಸಟ್ಲೇಜ್ ನದಿಯಿಂದ ನಿರ್ಮಿಸಿದ್ದಿರ್ತಕ್ಕಂಥದ್ದು. ಇನ್ನು ನಾಲ್ಕನೇದು ಡಿ ಲಿಂಗನಮಕ್ಕಿ ಆಣೆಕಟ್ಟು ಅಂಥೇಳಿ. ಲಿಂಗನಮಕ್ಕಿ ಆಣೆಕಟ್ಟನ್ನು ಶರಾವತಿ ನದಿಗೆ ನಿರ್ಮಿಸಿದ್ದಿರ್ತಕ್ಕಂಥದ್ದು ಅಂಥೇಳಿ ನಾವು ನೋಡ್ತೀವಿ. ಲಿಂಗನಮಕ್ಕಿ ಅಣೆಕಟ್ಟು ಶರಾವತಿ ನದಿಗೆ ನಿರ್ಮಿಸಿದ್ದಿರ್ತಕ್ಕಂಥದ್ದು. ಅಂದರೆ ಇಲ್ಲಿ ಕೆಳಗಡೆ ಈಗ ಆಪ್ಷನ್ ನೋಡೋದಾದರೆ ಎಗೆ 3 ಮಹಾನದಿ ಇದೆ, ಬಿಗೆ ಸರ್ದಾರ್ ಸರೋವರ ಯೋಜನೆ ಇದ್ದದ್ದು ನರ್ಮದಾ ನದಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅಂದರೆ ಬಿಗೆ ನಾವು ನಾಲ್ಕನೇ ಆಪ್ಷನನ್ನು ನೋಡ್ತೀವಿ. ಹೀಗಾಗಿ ಒಂದನೇ ಆಪ್ಷನ್ನು ಮತ್ತು ಎರಡನೇ ಆಪ್ಷನು ರಾಂಗ್ ಆಗಿದ್ದಿರ್ತಕ್ಕಂಥವು. ಮೂರನೇದು ಭಾಕ್ರಾನಂಗಲ್ ಯೋಜನೆಯು ಸತ್ಲೇಜ್ ನದಿಗೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅಂದರೆ ಸಿಗೆ ಐದನೇ ಆಪ್ಷನ್ ಇದ್ದಿರ್ತಕ್ಕಂಥದ್ದು. ಅದು ಸರಿಯಾದ ಯಾವುದು ಅಂತಂದರೆ ನಾವು ಮೂರನ್ನು ನೋಡ್ತೀವಿ. ಲಿಂಗನಮಕ್ಕಿ ಅಣೆಕಟ್ಟು ಶರಾವತಿ ನದಿಯಿಂದ ನಿರ್ಮಾಣ ಆಗಿದ್ದಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಚಹಾ ಬೆಳೆಗೆ ಹೆಚ್ಚು ಸೂಕ್ತವಾದ ಭೌಗೋಳಿಕ ಲಕ್ಷಣವನ್ನು ಹೊಂದಿರುವ ರಾಜ್ಯಗಳನ್ನು ಸರಿಯಾದ ಆಯ್ಕೆ ಗುರುತಿಸಿರಿ ಅಂತ ಕೇಳಿದಾನೆ. ನಾವು ಒಂದೊಂದಾಗಿ ನೋಡೋದಾದ್ರೆ ಗುಜರಾತ, ಅಸ್ಸಾಮ, ಮಧ್ಯಪ್ರದೇಶ. ನಾವು ವಿಶೇಷವಾಗಿ ಚಹಾ ಬೆಳೆಗೆ ಎತ್ತರವಾಗಿದ್ದಿರ್ತಕ್ಕಂಥದ್ದು ಮತ್ತು ಇಳಿಜಾರ ಭೂಭಾಗ ಮತ್ತು ಹೆಚ್ಚು ಮಳೆ ಆಗ್ತಕ್ಕಂತಹ ಭೂಭಾಗದಲ್ಲಿ ನಾವು ನೋಡ್ತೀವಿ. ಹೀಗಾಗಿ ಇಲ್ಲಿ ರಾಜಸ್ಥಾನನ ನಾವು ತೆಗೆದು ಹಾಕಬೇಕಾಗ್ತದೆ. ರಾಜಸ್ಥಾನ ಮರಳು ಪ್ರದೇಶವಾದ್ದರಿಂದ ಇಲ್ಲಿ ಚಹಾ ಬೆಳೆಗೆ ಅತ್ಯಂತ ಸೂಕ್ತವಲ್ಲದ ಪ್ರದೇಶ ಅಂತ ನೋಡ್ತೀವಿ. ಅದೇ ರೀತಿಯಾಗಿ ಅಸ್ಸಾಮ, ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡು ಎರಡನೇ ಆಪ್ಷನನ್ನು ಕೊಟ್ಟಿದ್ದಾನೆ. ಸ್ವಲ್ಪ ಇದನ್ನು ನಾವು ಕಾಯ್ದಿರಿಸೋಣ. ಮುಂದಿನ ಪ್ರಶ್ನೆಯನ್ನು, ಮುಂದಿನ ಆಪ್ಷನನ್ನು ನೋಡೋದಾದರೆ ಕರ್ನಾಟಕ, ರಾಜಸ್ಥಾನ, ಗೋವಾ. ಮತ್ತೆ ಇಲ್ಲಿ ರಾಜಸ್ಥಾನ ಬಂದಿರೋದರಿಂದ ಇದು ಮೂರನೇ ಆಪ್ಷನು ತಪ್ಪಾಗಿದ್ದಿರ್ತದೆ. ಮುಂದುವರೆದಂತೆ ನಾಲ್ಕನೇದು ಕೇರಳ, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ ಇದರಿಂದ ಇದು ನಾಲ್ಕನೇದು ತಪ್ಪಾಗಿದೆ. ಹೀಗಾಗಿ ಸರಿಯಾದ ಉತ್ತರ ಎರಡನೇದು ಅಸ್ಸಾಂ, ಪಶ್ಚಿಮ ಬಂಗಾಳ, ತಮಿಳುನಾಡು ಮತ್ತು ಕೇರಳ ಆಗಿದ್ದಿರ್ತದೆ ಅಂತೇಳಿ. ಮುಂದಿನ ಪ್ರಶ್ನೆ, ಮೊದಲೆರಡು ಪದಗಳಿರುವ ಸಂಬಂಧವನ್ನು ಗುರುತಿಸಿ ಮೂರನೇ ಪದಕ್ಕೆ ಉತ್ತರವನ್ನು ಆರಿಸಿ ಬರೆಯಿರಿ ಅಂಥೇಳಿ ಕೊಟ್ಟಿದ್ದಾನೆ. ಇಲ್ಲೇನು ಕೊಟ್ಟಿದ್ದಾನೆ ಅಂತಂದರೆ ಕೆಂಪು ಮಣ್ಣು ಯಾವುದರಿಂದ ನಿರ್ಮಾಣ ಆಗಿದೆ ಅಂತಂದರೆ ಅದು ನಿಸ್ ಶಿಲೆಯಿಂದ ನಿರ್ಮಾಣ ಆಗಿದ್ದಿರ್ತಕ್ಕಂಥದ್ದು. ಹಾಗಾದ್ರೆ ನಾವು ಈಗೇನು ನೋಡಬೇಕು ಅಂತಂದರೆ ಕಪ್ಪು ಮಣ್ಣು ಯಾವುದರಿಂದ ನಿರ್ಮಾಣ ಆಗಿದೆ ಅಂಥೇಳಿ ನೋಡಿದಾಗ ಕಪ್ಪು ಮಣ್ಣು ಬಸಾಲ್ಟ್ ಶಿಲೆಯಿಂದ ನಿರ್ಮಾಣವಾಗಿದ್ದಿರ್ತಕ್ಕಂಥದ್ದು ಅಂಥೇಳಿ ನಾವು ನೋಡ್ತೀವಿ. ಸರಿಯಾದ ಉತ್ತರ 2 ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಹೇಳಿಕೆಗಳನ್ನು ಓದಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂಥೇಳಿ ಇದೆ. ಎ ಆಪ್ಷನ್, ಕನಿಷ್ಠ ಉಬ್ಬರಗಳ ಸಮಯದಲ್ಲಿ ಸೂರ್ಯ ಮತ್ತು ಭೂಮಿ ಒಂದೇ ಸರಳ ರೇಖೆಯಲ್ಲಿದ್ದು ಚಂದ್ರನು ಭೂಮಿಗೆ ಸಮಕೋನದಲ್ಲಿರುತ್ತಾನೆ ಅನ್ನುವುದು ಸರಿಯಾದ ಉತ್ತರ. ಒಂದನೇದು ಅದಕ್ಕೆ ಸರಿಯಾದ ಉತ್ತರ ಕನಿಷ್ಠ ಉಬ್ಬರಗಳ ಸಮಯದಲ್ಲಿ ಸೂರ್ಯ ಮತ್ತು ಭೂಮಿ ಒಂದೇ ಸರಳ ರೇಖೆಯಲ್ಲಿದ್ದು ಚಂದ್ರನು ಭೂಮಿಗೆ ಸಮನಾಗಿದ್ದಿರ್ತಾನೆ ಅಂತಕ್ಕಂಥದ್ದು. ಅಧಿಕ ಉಬ್ಬರ ಇಳಿತದ ಸಂದರ್ಭದಲ್ಲಿ ನಾವಿಲ್ಲಿ ಕನಿಷ್ಠ ಉಬ್ಬರ ಇಳಿತಕ್ಕೆ ಸಂಬಂಧಪಟ್ಟ ಹಾಗೆ ಭೂಮಿಗೆ ಸಮಾನಾಂತರವಾಗಿದ್ದಿರ್ತಕ್ಕಂಥದ್ದು. ಅಧಿಕ ಉಬ್ಬರ ಇಳಿತದಲ್ಲಿ ಲಂಬವಾಗಿರುವುದರಿಂದ ಇದು ಪ್ರಮುಖವಾಗಿ ಯಾವುದು ಸರಿಯಾಗಿದ್ದಿರ್ತದೆ ಅಂತಂದರೆ ಇದಕ್ಕೆ ಆಪ್ಷನ್ ನೋಡಿ ಬಂದ್ಬಿಟ್ಟು ನಾವು ಎ ಸರಿಯಾದದ್ದು ಮತ್ತು ಬಿ ತಪ್ಪು ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ಅಟ್ಲಾಂಟಿಕ್ ಅಂದರೆ ಉತ್ತರ ಅಟ್ಲಾಂಟಿಕ್ ಸಾಗರ ಪ್ರವಾಹಗಳ ಸರಿಯಾದ ಗುಂಪು ಗುರುತಿಸಿ ಅಂಥೇಳಿ ಕೊಟ್ಟಿದ್ದಾನೆ. ಪ್ರಮುಖವಾಗಿ ಕೊಟ್ಟಿರ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ ನಾರ್ವೇಜಿಯನ್ ಪ್ರವಾಹ, ಲ್ಯಾಬ್ರಡಾರ್ ಪ್ರವಾಹ, ಗಲ್ಫ್ ಸ್ಟ್ರೀಮ್ ಪ್ರವಾಹ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಅಂಥೇಳಿ ನಾವು ನೋಡ್ತೀವಿ. ನಾರ್ವೇಜಿಯನ್ ಪ್ರವಾಹ, ಲ್ಯಾಬ್ರಡಾರ್ ಪ್ರವಾಹ, ಗಲ್ಫ್ ಸ್ಟ್ರೀಮ್ ಪ್ರವಾಹ ಇದಕ್ಕೂ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳ ಸರಿಯಾದ ಗುಂಪನ್ನು ಗುರುತಿಸಿರಿ ಅಂಥೇಳಿ ಕೊಟ್ಟಿದ್ದಾನೆ. ಇಲ್ಲಿ ನಾವು ಇದರ ಸರಿಯಾದ ಗುಂಪನ್ನು ನೋಡೋದಾದರೆ ಸಿಂಧೂ ನದಿ ಸರಿಯಾದ ಆನ್ಸರ್. ಸಿಂಧೂ ನದಿ, ನರ್ಮದಾ ನದಿ, ತಾಪಿ ನದಿ ಮತ್ತು ನೇತ್ರಾವತಿ ನದಿಗಳು ಭಾರತದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳ ಗುಂಪನ್ನು ಅಂಥೇಳಿ ನಾವು ನೋಡ್ತೀವಿ. 31ನೇ ಪ್ರಶ್ನೆ ಈ ರೀತಿಯಾಗಿದೆ. ಕೊಟ್ಟಿರುವ ಹೇಳಿಕೆಗಳನ್ನು ಓದಿ ಮತ್ತು ಅವುಗಳಿಗೆ ಹೊಂದುವ ಸರಿಯಾದ ಆಯ್ಕೆಯನ್ನು ಗುರುತಿಸಿರಿ ಅಂಥೇಳಿ ಕೇಳಿದ್ದಾರೆ. ಆಪ್ಷನ್ ಈ ರೀತಿ ಅದ. ಏನಾತಂದ್ರೆ ವರ್ಜೀನಿಯಾವು ಈ ಬೆಳೆಯ ಒಂದು ತಳಿಯಾಗಿದೆ. ಪೋರ್ಚುಗೀಸರು 17ನೇ ಶತಮಾನದಲ್ಲಿ ಈ ಬೆಳೆಯನ್ನು ಭಾರತಕ್ಕೆ ಪರಿಚಯಿಸಿದರು. ಸಿ, ಈ ಬೆಳೆಯನ್ನು ಸಾಧಾರಣ ಮಳೆ ಮತ್ತು ಹೆಚ್ಚು ಉಷ್ಣಾಂಶವುಳ್ಳ ಮರಳು ಮಿಶ್ರಿತ ಮಣ್ಣಿನ ಪ್ರದೇಶದಲ್ಲಿ ಬೆಳೆಯಲಾಗ್ತದೆ. ನಾಲ್ಕನೇದು ಡಿ, ಬೆಳಗಾವಿಯ ನಿಪ್ಪಾಣಿಯು ಇದರ ಮಾರುಕಟ್ಟೆಗೆ ಪ್ರಸಿದ್ಧವಾಗಿದೆ ಅಂಥೇಳಿ ನಾವು ನೋಡ್ತೀವಿ. ಇದು ಸರಿಯಾದ ಉತ್ತರ ಯಾವುದು ಅಂತಂದರೆ ತಂಬಾಕು ಅಂಥೇಳಿ ನಾವು ನೋಡ್ತೀವಿ. 32ನೇ ಪ್ರಶ್ನೆ ಈ ರೀತಿಯಾಗಿದೆ. ಸ್ತರಭಂಗ ಮತ್ತು ಆಳಗಣಿಗಾರಿಕೆಯಿಂದ ಸಂಭವಿಸಬಹುದಾದದ್ದು ಯಾವುದು ಅಂತೇಳಿ ಕೊಡ ಕ್ವಶನ್ ಏನ? ಪ್ರವಾಹ, ಜ್ವಾಲಾಮುಖಿ ಹೊರಸೂಸುವಿಕೆ, ಭೂಕಂಪ, ಕಡಲ ತೀರ ಸವೆತ ಅಂಥೇಳಿ ನಾವು ನೋಡ್ತೀವಿ. ಇದಕ್ಕೆ ಸರಿಯಾದ ಉತ್ತರ ಭೂಕಂಪ ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಬೇಲುಂ ಗುಹೆ ಭೂಸ್ವರೂಪವು ಇದರಿಂದ ನಿರ್ಮಾಣಗೊಂಡಿದೆ ಅಂಥೇಳಿ ನಾವು ನೋಡ್ತೀವಿ. ಪ್ರಶ್ನೆ ಏನು ಅಂತಂದರೆ ಬೇಲುಂ ಗುಹೆ ಅಥವಾ ಇದು ಬೇಲಂ ಗುಹೆನು ಅಂಥೇಳಿ ನಾವು ಕರಿತೀವಿ. ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಕಂಡು ಬರ್ತಕ್ಕಂತಹ ಇದೊಂದು ಗುಹೆ. ವಿಶೇಷವಾಗಿ ಇದು ಯಾವುದರಿಂದ ನಿರ್ಮಾಣವಾಗಿದೆ ಅಂಥೇಳಿ ನಾವು ನೋಡೋದಾದರೆ ಅಂತರ್ಜಲದ ಕಾರ್ಯದಿಂದ ನಿರ್ಮಾಣವಾಗಿದೆ ಅಂಥೇಳಿ ನಾವು ನೋಡ್ತೀವಿ. ಅಂದರೆ ಆಂಧ್ರ ಪ್ರದೇಶದ ರಾಯಲಸೀಮಾ ಪ್ರದೇಶದಲ್ಲಿ ನಂದ್ಯಾಲ ಜಿಲ್ಲೆಯ ಭೂಭಾಗದಲ್ಲಿ ಕಂಡುಬರುವುದೇ ಬೇಲುಂ ಗುಹೆ. ಇಲ್ಲಿ ಚಿತ್ರಾವತಿ ನದಿ ಅಂಥೇಳಿ ಒಂದು ನದಿ ಏನಪ್ಪ ಅಂತಂದರೆ ಭೂಮಿಯಲ್ಲಿ ಹುದು ಹೋಗಿರುತ್ತೆ. ಅದರಿಂದ ನಿರ್ಮಿತಗೊಂಡಿರುವುದೇ ಯಾವುದು ಅಂತಂದರೆ ಈ ಅಂತರ್ಜಲ ಕಾರ್ಯದಿಂದ ಬೇಲುಂ ಗುಹೆ ಭೂಸ್ವರೂಪ ನಿರ್ಮಾಣಗೊಂಡಿದೆ ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ಓಜೋನ್ ಪದರವು ಮುಖ್ಯವಾದ ಪಾತ್ರ ನಿರ್ವಹಿಸುವುದು ಏನೇನು ಮಾಡ್ತದೆ ಅಂತಂದರೆ ನಾವು UV ಕಿರಣ ಅಂಥೇಳಿ ನೋಡ್ತೀವಿ, ಅಲ್ಟ್ರಾ ವೈಲೆಟ್ ಕಿರಣ ಅಂಥೇಳಿ ಓದ್ತೀವಿ. UV ಕಿರಣ ಅಂಥೇಳಿ, ಅಲ್ಟ್ರಾ ವೈಲೆಟ್ ಕಿರಣ ಅಂಥೇಳಿ ಸೂರ್ಯನಿಂದ ಬರ್ತಕ್ಕಂಥ ಈ ನೇರಳಾತೀತ ಕಿರಣಗಳನ್ನ ಹೀರಿಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಮೂರನೇ ಆಪ್ಷನ್ ಏನಪ್ಪ ಅಂತಂದರೆ ಅದಕ್ಕೆ ಸರಿಯಾದ ಉತ್ತರ. ಕೆಳಗಿನವುಗಳನ್ನು ಹೊಂದಿಸಿ ಸರಿಯಾದ ಆಯ್ಕೆಯನ್ನು ಕೊಟ್ಟಿರುವ ಸಂಕೇತಗಳ ಸಹಾಯದಿಂದ ಗುರುತಿಸ್ರಿ ಅಂಥೇಳಿ ನಾವು ನೋಡ್ತೀವಿ. ಒಂದನೇದು ಛಾಯಾ ಭಗವತಿ ಜಲಪಾತ. ಛಾಯಾ ಭಗವತಿ ಜಲಪಾತ ಇದು ಕಂಡು ಬರ್ತಕ್ಕಂಥದ್ದು ಯಾದಗಿರಿ ಪ್ರೆಸೆಂಟಿಗೆ ಯಾದಗಿರಿ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಕೃಷ್ಣಾ ನದಿಯ ಉಪನದಿಯಾಗಿದ್ದಿರ್ತಕ್ಕಂಥ ದೋಣಿ ನದಿಯಿಂದ ನಿರ್ಮಿತವಾಗಿದ್ದಿರ್ತಕ್ಕಂಥದ್ದು. ಇಲ್ಲಿ ಎಲ್ಲಿಯೂ ಕೂಡ ಯಾದಗಿರಿ ಇಲ್ಲ. ಯಾದಗಿರಿ ಇಲ್ಲ ಅಂತಂದರೆ ಇದು ರಾಯಚೂರೇ ಕೊಡಬೇಕಾಗಿತ್ತು. ರಾಯಚೂರು ಕೂಡ ಏನಪ್ಪ ಅಂತಂದರೆ ಇಲ್ಲಿ ಆಪ್ಷನ್ನಲ್ಲಿ ನೀಡಿರೋದಿಲ್ಲ. ಹೀಗಾಗಿ ಈ ಪ್ರಶ್ನೆಗೆ ಗ್ರೇಸ್ ಮಾರ್ಕ್ಸನ್ನು ನೀಡಲಾಗಿದ್ದಿರ್ತದೆ. ಮುಂದಿನ ನಾವು ನೋಡೋದಾದರೆ ಇರ್ಪು ಜಲಪಾತವನ್ನು ಎಲ್ಲಿ ಕಂಡು ಬರ್ತದೆ? ಇರ್ಪು ಜಲಪಾತ ಎಲ್ಲಿ ಅಂತಂದರೆ ಈ ನಾವು ಕೊಡಗು ಜಿಲ್ಲೆಯಲ್ಲಿ ನೋಡ್ತೀವಿ. ಇರ್ಪು ಜಲಪಾತ ನಾವು ಈ ಕೊಡಗಿನ ಬ್ರಹ್ಮಗಿರಿ ಶ್ರೇಣಿಯಲ್ಲಿ ಲಕ್ಷ್ಮಣ ತೀರ್ಥ ಜಲಪಾತನೂ ಅಂಥೇಳಿ ಇದಕ್ಕೆ ಇರ್ಪು ಜಲಪಾತಕ್ಕೆ ಕರೀತಾರೆ. ಮೂರನೇದು ಗೇರುಸೊಪ್ಪ ಜಲಪಾತ ಅಂಥೇಳಿ ಬರ್ತದೆ. ಗೇರುಸೊಪ್ಪ ಜಲಪಾತ ಕಂಡು ಬರ್ತಕ್ಕಂಥದ್ದು ಎಲ್ಲಿ ಅಂಥೇಳಿ ನಾವು ನೋಡಿದಾಗ ಗೇರುಸೊಪ್ಪ ಜಲಪಾತ ಕಂಡು ಬರುವುದು ಇದು ನಾವು ಜೋಗ ಜಲಪಾತನೂ ಅಂಥೇಳಿ ವಿಶೇಷವಾಗಿ ಪ್ರಸಿದ್ಧವಾಗಿದ್ದಿರ್ತಕ್ಕಂಥದ್ದು. ಗೇರುಸೊಪ್ಪ ಜಲಪಾತ ಇದು ಶಿವಮೊಗ್ಗದಲ್ಲಿ ಕಂಡು ಬರ್ತದೆ. ಅನಂತರ ಉಂಚಳಿ ಜಲಪಾತ ಅಂಥೇಳಿ, ಉಂಚಳಿ ಜಲಪಾತ ಕಂಡುಬರೋದು ಉತ್ತರ ಕನ್ನಡ ಡಿಸ್ಟಿಕ್ನಲ್ಲಿ ಶಿರಸಿ ತಾಲೂಕಿನಲ್ಲಿ ಈ ಉಂಚಳಿ ಜಲಪಾತ ಕಂಡುಬರ್ತದೆ. ಹೀಗಾಗಿ ಇದಕ್ಕೆ ನಾವು ಹೆಚ್ಚು ಸೂಕ್ತವಾಗಿದ್ದಿರ್ತಕ್ಕಂಥದ್ದು ಇದು ಆಲ್ಮೋಸ್ಟ್ ಗ್ರೇಸನ್ನು ವಾಗಿದ್ದಿರ್ತಕ್ಕಂತಹ ಪ್ರಶ್ನೆ. ಇದರಲ್ಲಿ ನಾವು ಹುಡುಕಾಡುವುದಾದರೆ ಪ್ರಮುಖವಾಗಿ ಇರ್ಪು ಜಲಪಾತವನ್ನು ಕೊಡಗು ನೋಡ್ತೀವಿ. ಅಂದರೆ ಬಿ ನಾವು 4ರಲ್ಲಿ ಕಾಣ್ತೀವಿ. ಹೀಗಾಗಿ ಎರಡನೇ ಆನ್ಸರ್ ಅದು ಸರಿಯಾಗಬೇಕಾಗಿರ್ತಿರ್ತದೆ. ಆದರೆ ಮೊದಲನೇ ಆಪ್ಷನ್ ಅದು ತಪ್ಪಿರೋದರಿಂದ ಇದು ಗ್ರೇಸ್ ಮಾರ್ಕ್ಸನ್ನು ನಾವು ನೋಡ್ತೀವಿ. ಅಂದರೆ ಛಾಯಾ ಭಗವತಿ ಜಲಪಾತವನ್ನು ನಾವು ಯಾದಗಿರಿ ಪ್ರೆಸೆಂಟ್ ಯಾದಗಿರಿ ಡಿಸ್ಟ್ರಿಕ್ನಲ್ಲಿ ಇರೋದನ್ನು ನೋಡ್ತೀವಿ. ಮುಂದಿನ ಪ್ರಶ್ನೆ 36ನೇ ಪ್ರಶ್ನೆ, ಅನಾಥ ವೃದ್ಧರಿಗೆ ಪ್ರತಿ ತಿಂಗಳ ವೃದ್ಧಾಪ್ಯ ವೇತನ ಈ ಯೋಜನೆಯಲ್ಲಿ ನೀಡಲಾಗ್ತದೆ ಅಂತಂದರೆ ಅದು ಯಾವ ಯೋಜನೆ ಅಂತಂದರೆ ಅದು ಸಂಧ್ಯಾ ಸುರಕ್ಷಾ ಯೋಜನೆ ಅಂಥೇಳಿ ಸರಿಯಾದ ಉತ್ತರ. ಇನ್ನು 37ನೇದು ತೆರಿಗೆಯೇತರ ವರಮಾನಕ್ಕೆ ಒಂದು ಉದಾಹರಣೆ ಕೊಡಿ ಅಂಥೇಳಿ ಕೇಳಿದ್ದಾರೆ. ಅಂದರೆ ತೆರಿಗೆಯನ್ನು ಹಾಕದೆ ಇತರೆ ಏನಪ್ಪ ಅಂತಂದ್ರೆ ವರಮಾನ ಬರ್ತಕ್ಕಂಥದ್ದು. ನಾವು ತೆರಿಗೆಯಲ್ಲಿ ಪ್ರತ್ಯಕ್ಷ ತೆರಿಗೆ ಮತ್ತು ಪರೋಕ್ಷ ತೆರಿಗೆ ಅಂಥೇಳಿ ನೋಡ್ತೀವಿ. ಅದರಲ್ಲಿ ನಾವು ಪ್ರಮುಖವಾಗಿ ಈ ಸೇವಾ ತೆರಿಗೆ ಅಂತೇಳಿ ಮೊದಲು ಏನಪ್ಪ ಅಂತಂದರೆ ಈ ಸರ್ವಿಸ್ ಟ್ಯಾಕ್ಸ್ ಅಂತೇಳಿ ನೋಡ್ತಿದ್ದೀವಿ. ಈಗ ಅದನ್ನು ಮರ್ಜ್ ಮಾಡಿ ಗೂಡ್ಸ್ ಆ್ಯಂಡ್ ಸರ್ವಿಸ್, ಸರಕು ಮತ್ತು ಸೇವಾ ತೆರಿಗೆ ಅಂತೇಳಿ ಮಾಡಿರ್ತಕ್ಕಂಥದ್ದು. ಇವೆಲ್ಲವುಗಳನ್ನು ನಾವು ಆಲ್ರೆಡಿ ನಿಗದಿ ಮಾಡಿರ್ತಕ್ಕಂತಹ ತೆರಿಗೆಗಳದಾವ. ಇವು ಮೂರನ್ನು. ಭಾರತೀಯ ರಿಸರ್ವ್ ಬ್ಯಾಂಕ್ ಗಳಿಸಿರ್ತಕ್ಕಂಥ ಲಾಭ ಏನೈತಿಲ್ರಿ, ಅದು ತೆರಿಗೇತರ ವರಮಾನ ಅಂಥೇಳಿ ನಾವು ನೋಡ್ತೀವಿ. ಭಾರತದ ರಿಸರ್ವ್ ಬ್ಯಾಂಕ್ ಗಳಿಸಿರ್ತಕ್ಕಂಥ ಲಾಭವನ್ನು ನಾವು ತೆರಿಗೇತರ ವರಮಾನಕ್ಕೆ ನಾವು ನೋಡ್ತೀವಿ. 38ನೇ ಪ್ರಶ್ನೆ ಈ ರೀತಿಯಾದ ಪ್ರಶ್ನೆ, ಗ್ರಾಮಗಳ ಅಭಿವೃದ್ಧಿಯೇ ಭಾರತದ ನೈಜ ಅಭಿವೃದ್ಧಿ ಅಂತೇಳಿ ಹೇಳಿರ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರನ್ನು ನೋಡಿದಾಗ ಮಹಾತ್ಮ ಗಾಂಧೀಜಿ ಅಂತೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾದ, ಕೊಟ್ಟಿರುವ ಸೂತ್ರವನ್ನು ಗಮನಿಸಿ.
ಮತ್ತು ಅದಕ್ಕೆ ಸರಿ ಹೊಂದುವ ಆಯ್ಕೆಯನ್ನು ಆರಿಸಿ ಅಂಥೇಳಿ ನಾವು ನೋಡೋ. ಇದು ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂಗೆ ಇನ್ನೊಂದು ಪ್ರಶ್ನೆ. ಇಲ್ಲಿ ಪ್ರಮುಖವಾಗಿ ವಿತ್ತೀಯ ಕೊರತೆಯ ಸೂತ್ರವನ್ನು ನಾವು ಜೋಡಿಸ್ಬೇಕಾಗ್ತದೆ. ಅಂದರೆ ಮೊದಲನೇದು ಇದು ಸರಿಯಾದ ಏನಾಗ್ತಂದ್ರೆ ಪ್ರಾಥಮಿಕ ಕೊರತೆ, ವಿತ್ತೀಯ ಕೊರತೆ, ಬಡ್ಡಿ ಪಾವತಿ ಅಂತಕ್ಕಂಥದ್ದು ಇದು ಸರಿಯಾಗಿದ್ದಿರ್ತಕ್ಕಂತಹ ಸೂತ್ರ ಅಂಥೇಳಿ ನಾವು ನೋಡ್ತೀವಿ. ಮುಂದಿಂದು ಶ್ರಮಕ್ಕೆ ಅಂದರೆ ಶ್ರಮದ ಲಕ್ಷಣಕ್ಕೆ ಸಂಬಂಧಿಸಿದ ಸರಿಯಾದ ಆಯ್ಕೆ ಗುರುತಿಸಿ ಅಂಥೇಳಿ ಇದ್ದಿರ್ತಕ್ಕಂಥ ಪ್ರಶ್ನೆ. ಶ್ರಮವನ್ನು ಸಂಗ್ರಹಿಸಬಹುದು ಅಂತಕ್ಕಂತಹ ನಾವು ನಮ್ಮಲ್ಲಿದ್ದಿರ್ತಕ್ಕಂತಹ ಶ್ರಮವನ್ನು ಸಂಗ್ರಹಿಸಬಹುದು ಅನ್ನುವುದು ತಪ್ಪು. ಅಂದರೆ ಇವತ್ತು ನನ್ನ ಬಳಿ ಇದ್ದಿರ್ತಕ್ಕಂತಹ ದೈಹಿಕ ಶಕ್ತಿ ಅನ್ನುವುದು ನಾಳೆ ಇರುತ್ತದೆ ಅನ್ನುವುದು ಗ್ಯಾರಂಟಿ ಅಲ್ಲ. ಹೀಗಾಗಿ ಸಂಗ್ರಹಣೆ ಮಾಡಲಿಕ್ಕಾಗಂಗಿಲ್ಲ. ವಯಸ್ಸಾದ ಹಾಗೆ ಅದು ಹೆಚ್ಚು ಆಗ್ತದೆ, ಕಡಿಮೆ ಆಗ್ತದೆ ಅನ್ನೋದನ್ನು ನೋಡೋದ್ರಿಂದ ಶ್ರಮವನ್ನು ಸಂಗ್ರಹಿಸಲಿಕ್ಕೆ ಸಾಧ್ಯವಿಲ್ಲ. ಶ್ರಮದ ವಲಸೆಯ ಪ್ರಮಾಣ ಕಡಿಮೆ, ಹೌದು, ಇದು ಸರಿಯಾಗಿದ್ದಿರ್ತಕ್ಕಂಥದ್ದು. ಶ್ರಮದ ವಲಸೆಯ ಪ್ರಮಾಣ ಏನಾಗಿದ್ದಿರ್ತದೆ ಅಂದರೆ ಕಡಿಮೆ ಇದ್ದಿರ್ತದೆ. ನಮ್ಮಲ್ಲಿದ್ದಿರ್ತಕ್ಕಂಥ ಶ್ರಮವನ್ನು ಇನ್ನೊಬ್ಬರಿಗೆ ವರ್ಗಾವಣೆ ಮಾಡುವುದು ಅದು ಅದರ ಪ್ರಮಾಣ ಏನಪ್ಪ ಅಂತಂದ್ರೆ ಕಡಿಮೆ ಇದ್ದಿರ್ತದೆ ಅಂತಕ್ಕಂಥದ್ದು. ಶ್ರಮವು ದಕ್ಷತೆಯಲ್ಲಿ ಭಿನ್ನತೆಯನ್ನು ಹೊಂದಿರ್ತದೆ. ಅಂದರೆ ಒಬ್ಬರ ಶ್ರಮಕ್ಕೆ ಮತ್ತು ಇನ್ನೊಬ್ಬರ ಶ್ರಮದಲ್ಲಿ ಅದು ಸರ್ವೇ ಸಾಮಾನ್ಯ ಭಿನ್ನವಾಗಿರುವುದರಿಂದ ಇವೆರಡು ಸರಿಯಾಗಿದ್ದಿರ್ತಕ್ಕಂಥವು. ಮೂರನೇದು ಅಂದರೆ ಲಾಸ್ಟ್ ಡಿ ಆಪ್ಷನ್, ಶ್ರಮವನ್ನು ಶ್ರಮಿಕನಿಂದ ಬೇರ್ಪಡಿಸಬಹುದು ಅನ್ನೋದು ತಪ್ಪಾಗಿದ್ದಿರ್ತಕ್ಕಂಥದ್ದು. ಹೀಗಾಗಿ ಸರಿಯಾಗಿದ್ದಿರ್ತಕ್ಕಂಥದ್ದು ಬಿ ಮತ್ತು ಸಿ ಯಾವ ಆಪ್ಷನ್ಸ್ ಅಂದರೆ ಮೂರನೇ ಆಪ್ಷನ್ ಇದಕ್ಕೆ ಸರಿಯಾಗಿದ್ದಿರ್ತಕ್ಕಂಥದ್ದು ಅಂಥೇಳಿ ನಾವು ನೋಡ್ತೀವಿ. ಬಿ ಆಪ್ಷನ್ ಸರಿಯಾಗಿದ್ದಿರ್ತಕ್ಕಂಥದ್ದು. ವಿಶ್ವ ಗ್ರಾಹಕರ ಹಕ್ಕುಗಳ ಆಚರಣೆ ದಿನ ಯಾವುದು ಅಂಥೇಳಿ ನಾವು ನೋಡ್ತೀವಿ. ವಿಶ್ವ ಗ್ರಾಹಕರ ಹಕ್ಕುಗಳ ಆಚರಣೆ ದಿನವನ್ನು ನಾವು ಡಿಸೆಂಬರ್ 10 ಅಂಥೇಳಿ ನೋಡ್ತೀವಿ. ಡಿಸೆಂಬರ್ 10ನ್ನು ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆ ಅಂತ ನೋಡ್ತೀವಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 1948 ಡಿಸೆಂಬರ್ 10ರಂದು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಇದ್ದದ್ದು ಈ ಗ್ರಾಹಕರ ಹಕ್ಕುಗಳನ್ನ ಅಂಗೀಕಾರ ಮಾಡ್ಕೊಂಡ ದಿನವನ್ನು ನಾವು ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆ ಅಂಥೇಳಿ ಆಚರಣೆಯನ್ನು ಮಾಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಆಯ್ಕೆಗಳಲ್ಲಿ ಬಯೋಕಾನ್ ಲಿಮಿಟೆಡ್ ಸಂಸ್ಥೆಯ ಅಧ್ಯಕ್ಷರು ಯಾರು ಅಂಥೇಳಿ ನಾವು ನೋಡೋದಾದರೆ ಕಿರಣ್ ಮಜುಮ್ದಾರ್ ಶಾ ಅಂಥೇಳಿ ನಾವು ನೋಡ್ತೀವಿ. ಕಿರಣ್ ಮಜುಮ್ದಾರ್ ಶಾ ಅವರು ಈ ಬಯೋಕಾನ್ ಲಿಮಿಟೆಡ್ನ ಸಂಸ್ಥೆಯ ಅಧ್ಯಕ್ಷರು ಅಂಥೇಳಿ ನೋಡ್ತೀವಿ. 43ನೇ ಪ್ರಶ್ನೆ ಈ ರೀತಿಯಾಗಿದೆ. ಪ್ರಶ್ನೆ ಬಂದುಬಿಟ್ಟು, ಭಾರತದಲ್ಲಿ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದ ವರ್ಷ ಅಂಥೇಳಿ. ಭಾರತದಲ್ಲಿ ಗ್ರಾಹಕರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದ ವರ್ಷ 1986 ಅನ್ನುವುದು ಅದಕ್ಕೆ ಸರಿಯಾದ ಉತ್ತರ. 44ನೇ ಪ್ರಶ್ನೆ ಈ ರೀತಿಯಾಗಿದೆ. ಕೊಟ್ಟಿರೋ ಹೇಳಿಕೆಗಳನ್ನು ಓದಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿರಿ ಅಂಥೇಳಿ. WTO ಮತ್ತು OPECಗಳು ಜಾಗತೀಕರಣದ ಪರಿಣಾಮವಾಗಿದೆ ಅಂಥೇಳಿ ನೋಡ್ತೀವಿ. ಓಕೆ, ಜಾಗತೀಕರಣವು ಗುಲಾಮಗಿರಿ ಮತ್ತು ಬಾಲಕಾರ್ಮಿಕತನವನ್ನು ತೊಡೆದು ಹಾಕ್ತದ ಅನ್ನೋದು ತಪ್ಪು, ಹೆಚ್ಚಾಗ್ತದೆ. ಶೀಘ್ರ ಆಹಾರ ಸರಪಳಿ ಜನರ ಆರೋಗ್ಯವನ್ನು ಉತ್ತಮಪಡಿಸ್ತದೆ ಅನ್ನೋದು ತಪ್ಪು. ಈ ಫಾಸ್ಟ್ ಫುಡ್ಗಳು ಜನರ ಆರೋಗ್ಯವನ್ನು ಹದಗೆಡಿಸ್ತವೆ ಹೊರತಾಗಿ ಅವು ಸರಿಪಡಿಸಂಗಿಲ್ಲ. ಹೀಗಾಗಿ ಅದು ತಪ್ಪು. ಜಾಗತೀಕರಣವು ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ವಿನಿಮಯ ಹರಡಲಿಕ್ಕೆ ಸಹಕಾರಿಯಾಗಿದೆ ಅನ್ನುವುದು ಸರಿಯಾದ ಉತ್ತರ. ಎ ಮತ್ತು ಡಿ ಇದ್ದಿರತಕ್ಕಂತಹ ಆಪ್ಷನ್ ಯಾವುದು ಅಂತಂದರೆ ಮೂರನೇ ಆಪ್ಷನ್ ಅದಕ್ಕೆ ಸರಿಯಾಗಿದ್ದಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ 45ನೇ ಪ್ರಶ್ನೆಯನ್ನು ನಾವು ನೋಡ್ತೀವಿ. ಪ್ರಶ್ನೆ ಈ ರೀತಿಯದ: ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸವನ್ನು ಮಾಡಿಸುವ ಒಂದು ಕಲೆ ಅಂಥೇಳಿ ಹೇಳಿದ್ದಿರ್ತಕ್ಕಂತಹ ವ್ಯಕ್ತಿ ಯಾರ ಅಂತಂದರೆ ಅವರು ಹೆನ್ರಿ ಫಯೋಲ್ ಅಂಥೇಳಿ ನಾವು ನೋಡ್ತೀವಿ. ಹೆನ್ರಿ ಫಯೋಲ್ ಅವರು ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸವನ್ನು ಮಾಡಿಸುವ ಒಂದು ಕಲೆ ಅಂಥೇಳಿ ಅವರು ಹೇಳ್ತಾರೆ. 46ನೇ ಪ್ರಶ್ನೆ ಈ ರೀತಿಯಾಗಿದೆ. 46ನೇ ಪ್ರಶ್ನೆ ಏನು ಅಂತಂದರೆ, ಜ್ವಾಲಾಮುಖಿಯು ಸೂಸುವಿಕೆಯನ್ನು ಪರಿಣಾಮಕಾರಿಯಾಗಿ ಬೋಧಿಸಲು ಒಬ್ಬ ಶಿಕ್ಷಕನು ಬಳಸುವ ಸಾಧನ ಏನ ಅಂಥೇಳಿ ನಾವು ನೋಡ್ತೀವಿ. ಅಂದರೆ ಜಾಗೃತ ಜ್ವಾಲಾಮುಖಿಯ ಸೂಸುವಿಕೆಯನ್ನು ಪರಿಣಾಮಕಾರಿಯಾಗಿ ಬೋಧಿಸಲಿಕ್ಕೆ ಒಬ್ಬ ಶಿಕ್ಷಕನು ಬಳಸ್ತಕ್ಕಂಥ ಸಾಧನ ಏನ ಅಂತೇಳಿ. ಅಂದರೆ ಆ ಶಿಕ್ಷಕ ಅದನ್ನು ತಿಳಿಸ್ಬೇಕಾಗಿತ್ತು ಅಂತಂದರೆ ಆತ ಈ ಕಾರ್ಯಾತ್ಮಕ ಮಾದರಿ ಅಂತಕ್ಕಂಥದ್ದನ್ನು, ಅಂದರೆ ಆ್ಯಕ್ಟಿವ್ ಇದ್ದಿರ್ತಕ್ಕಂಥ ಮಾಡಲನ್ನು, ಆ್ಯಕ್ಟಿವ್ ಅಂದರೆ ಪ್ರಯೋಗಾತ್ಮಕವಾಗಿದ್ದಿರ್ತಕ್ಕಂಥ ಮಾದರಿಯನ್ನು ತೋರಿಸ್ಬೇಕಾಗ್ತದೆ. ಹೀಗಾಗಿ ಅದಕ್ಕೆ ಸರಿಯಾದ ಉತ್ತರ 2 ಅಂಥೇಳಿ ನಾವು ನೋಡ್ತೀವಿ, ಕಾರ್ಯಾತ್ಮಕ ಮಾದರಿ ಅಂಥೇಳಿ. ಮುಂದೆ 7ನೇ ಪ್ರಶ್ನೆ ಈ ರೀತಿಯಾಗಿದೆ. ಮೌಲ್ಯಮಾಪನದ ಉದ್ದೇಶ ಏನ ಅಂತ ಕೇಳಿದನು. ಒಟ್ಟು ಕೊಟ್ಟಿರ್ತಕ್ಕಂತಹ ಆಪ್ಷನ್ಗಳು ಏನಿದಾವ ಅಂತಂದರೆ, ಮೌಲ್ಯಮಾಪನ ಉದ್ದೇಶವೇನು? ಉದ್ದೇಶ ವಿದ್ಯಾರ್ಥಿಗಳನ್ನ ಮುಂದಿನ ತರಗತಿಗೆ ತೇರ್ಗಡೆ ಮಾಡುವುದು ತಪ್ಪು. ಮೌಲ್ಯಮಾಪನ ಅನ್ನೋದು ವಿದ್ಯಾರ್ಥಿಗಳನ್ನ ಮುಂದಿನ ತರಗತಿಗೆ ತೇರ್ಗಡೆ ಮಾಡೋದು ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳ ಕಲಿಕಾ ಕೌಶಲ್ಯವನ್ನು ಪರೀಕ್ಷಿಸುವುದು. ವಿದ್ಯಾರ್ಥಿಯು ಎಷ್ಟರ ಪ್ರಮಾಣದಲ್ಲಿ ಆತ ಬೋಧನೆಯಿಂದ ಅಥವಾ ಎಷ್ಟು ಪ್ರಮಾಣ ಕಲಿಕೆ ಆಗಿದೆ ಅನ್ನೋದನ್ನು ತಿಳಿದುಕೊಳ್ಳಿಕ್ಕೆ ವಿದ್ಯಾರ್ಥಿಗಳ ಕಲಿಕಾ ಕೌಶಲ್ಯವನ್ನು ಪರೀಕ್ಷಿಸುವುದು ಅದಕ್ಕೆ ಸರಿಯಾದ ಉತ್ತರ ಅಂಥೇಳಿ ನಾವು ನೋಡ್ತೀವಿ. ಅಂಕಗಳು, ಗ್ರೇಡ್ಗಳನ್ನು ನೀಡುವುದು ತಪ್ಪು, ಬೋಧನಾ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವುದು ತಪ್ಪು ಅಂಥೇಳಿ ನಾವು ನೋಡ್ತೀವಿ. ಅಂದರೆ ಮೌಲ್ಯಮಾಪನ, ಎಲ್ಲ ಮೌಲ್ಯಮಾಪನಗಳಿಂದ ನಾವು ಮುಂದಿನ ತೇರ್ಗಡೆಗೆ ಒಯ್ಯುವುದಿಲ್ಲ. ಉದಾಹರಣೆಗೆ ಈಗ ಯೂನಿಟ್ ಟೆಸ್ಟ್ ಮಾಡಬೇಕಾದ್ರೆ, ಘಟಕ ಪರೀಕ್ಷೆ ಮಾಡಬೇಕಾದ್ರೆ ಮೌಲ್ಯಮಾಪನ ಮಾಡ್ತೀವಿ. ಅದಾದ ನಂತರ ನಾವು ಮುಂದಿನ ತರಗತಿಗೆ ಅದನ್ನು ತೇರ್ಗಡೆ ಮಾಡ್ತೀವಿ ಅಂತ ಅದರ ಅರ್ಥ ಅಲ್ಲ. ವಿದ್ಯಾರ್ಥಿಯು ಒಂದು ಮೌಲ್ಯಮಾಪನದಿಂದ ಆತನ ಕಲಿಕಾ ಕೌಶಲ್ಯವನ್ನು ನಾವು ಪರೀಕ್ಷೆ ಮಾಡುವುದಾಗಿದ್ದಿರ್ತದೆ. ಹೀಗಾಗಿ ಸರಿಯಾದ ಉತ್ತರ ವಿದ್ಯಾರ್ಥಿಗಳ ಕಲಿಕಾ ಕೌಶಲ್ಯವನ್ನು ಪರೀಕ್ಷಿಸುವುದು ಸರಿಯಾದದ್ದು ಅಂಥೇಳಿ. 48ನೇ ಪ್ರಶ್ನೆ ಈ ರೀತಿಯಾದ: ನಾಗರಿಕ ಪ್ರಜ್ಞೆಯನ್ನು ಬೋಧಿಸುವ ಸಮಾಜ ವಿಜ್ಞಾನ ವಿಷಯದ ಶಾಖೆ. ನಾಗರಿಕರ ಬಗ್ಗೆ, ನಾಗರಿಕ ಪ್ರಜ್ಞೆಯ ಬಗ್ಗೆ ಸಮಾಜ ವಿಜ್ಞಾನ ವಿಷಯದ ಯಾವ ಶಾಖೆಯು ಈ ನಾಗರಿಕ ಪ್ರಜ್ಞೆಯನ್ನು ಮೂಡಿಸ್ತದ ಅಂಥೇಳಿ ಕೇಳಿದಾನೆ. ಈ ಭೂಗೋಳಶಾಸ್ತ್ರ ಭೌಗೋಳಿಕ ಜ್ಞಾನದ ಬಗ್ಗೆ ನಮಗೆ ನೀಡ್ತದೆ, ಇದಲ್ಲ. ವ್ಯವಹಾರ ಅಧ್ಯಯನವು ಮನುಷ್ಯನ ವ್ಯವಹಾರಿಕ ಪರಿಕಲ್ಪನೆಯನ್ನು ತಿಳಿಸ್ತದೆ, ಇದಲ್ಲ. ಅರ್ಥಶಾಸ್ತ್ರವು ಮನುಷ್ಯನ ಹಣಗಳಿಕೆ ಅರ್ಥವ್ಯವಸ್ಥೆ ಬಗ್ಗೆ ತಿಳಿಸ್ತದೆ, ಇದಲ್ಲ. ಹೀಗಾಗಿ ಅದಕ್ಕೆ ಸರಿಯಾದ ಉತ್ತರ ರಾಜ್ಯಶಾಸ್ತ್ರ ಅನ್ನುವುದು ಸರಿಯಾಗಿದ್ದಿರ್ತಕ್ಕಂಥ ಅಥವಾ ಪೌರನೀತಿ, ಪೌರಶಾಸ್ತ್ರ ಅಂತೇಳಿ ಹಿಂದೆ ಕರಿತಾ ಇದ್ದರು. ಈಗ 49ನೇ ಪ್ರಶ್ನೆ ಈ ರೀತಿಯಾಗಿದೆ. ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ಪರಿಣಾಮಕಾರಿಯಾಗಿ ಬೋಧಿಸಲು ಸಹಕಾರಿಯಾದದ್ದು ಏನು? ಗ್ಲೋಬ್ದಿಂದ ಸಹಕಾರಿಯಾಗಿ ನೀವು ಅಕ್ಷಾಂಶ ರೇಖಾಂಶ ತಿಳಿಸ್ತೀರೋ, ಚಾರ್ಟ್ ಮುಖಾಂತರ ತಿಳಿಸ್ತೀರೋ, ಕಾಲರೇಖೆ ಮುಖಾಂತರ ತಿಳಿಸ್ತೀರೋ, ಚಿತ್ರಪಟವನ್ನು ಮುಖಾಂತರ ತಿಳಿಸ್ತೀರಿ ಅಂತಂದಾಗ ಅದನ್ನು ಅತ್ಯಂತ ಎಫೆಕ್ಟಿವ್ ಆಗಿ ತಿಳಿಸ್ಲಿಕ್ಕೆ ಸಹಕಾರಿಯಾಗಿರ್ತಕ್ಕಂಥದ್ದು ಅಂತಂದರೆ ನಾವು ಗ್ಲೋಬ್ ಮುಖಾಂತರ ಅಕ್ಷಾಂಶ ಮತ್ತು ರೇಖಾಂಶವನ್ನು ನಾವು ನೋಡ್ತೀವಿ. ಸಮಭಾಜಕ ವೃತ್ತ, ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ ಕಡೆ ಭಾಗದಲ್ಲಿ ಇದ್ದಿರ್ತಕ್ಕಂತಹ ರೇಖೆಗಳ ಹೆಚ್ಚು ಕಡಿಮೆಯ ಪ್ರಮಾಣವನ್ನು ಪೂರ್ಣ ಪ್ರಮಾಣದಲ್ಲಿ ತಿಳಿಸಬೇಕಾಗಿತ್ತು ಅಂತಂದರೆ ಗ್ಲೋಬ್ ಅಥವಾ ಗೋಳು ಅತ್ಯಂತ ಪರಿಣಾಮಕಾರಿ ಅಂಥೇಳಿ ನಾವು ನೋಡ್ತೀವಿ. 50ನೇ ಪ್ರಶ್ನೆ, ಬೋಧನೆ ಎಂದರೆ ಕಲಿಕೆಗೆ ಪ್ರಚೋದನೆ, ಮಾರ್ಗದರ್ಶನ ಮತ್ತು ಪ್ರೋತ್ಸಾಹಿಸುವುದು ಅಂಥೇಳಿ ಹೇಳಿರ್ತಕ್ಕಂತಹ ವ್ಯಕ್ತಿ ಯಾರ ಅಂಥೇಳಿ ನೋಡಿದಾಗ ಇದನ್ನು ಹೇಳಿರ್ತಕ್ಕಂತಹವರು ಬರ್ಟನ್ ಅಂತಕ್ಕಂತಹ ವ್ಯಕ್ತಿ ಈ ವಾಕ್ಯವನ್ನು ಹೇಳಿರ್ತಾರೆ. ಬರ್ಟನ್ ಅನ್ನುವರು ಬೋಧನೆ ಎಂದರೆ ಕಲಿಕೆಗೆ ಪ್ರಚೋದನೆ, ಮಾರ್ಗದರ್ಶನ ಮತ್ತು ಪ್ರೋತ್ಸಾಹಿಸುವುದು ಅಂಥೇಳಿ ಮಾತನ್ನು ಹೇಳ್ತಾರೆ. ಇಲ್ಲಿವರೆಗೆ ನಾವು ಸಮಾಜ ವಿಜ್ಞಾನ ವಿಷಯದ ಅತ್ಯಂತ ಉಪಯುಕ್ತವಾಗಿದ್ದಿರ್ತಕ್ಕಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ದೀವಿ. ಇಲ್ಲಿವರೆಗೆ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತೀವಿ. ಧನ್ಯವಾದಗಳು.